ಮಸ್ಕಿ ತಾಲೂಕಿನ ಎಸ್ ಬುದ್ದಿನ್ನಿ ಗ್ರಾಮದಲ್ಲಿ ವೀರಯ್ಯಸ್ವಾಮಿಯವರ ಜನಸ್ನೇಹಿ ಹೋಟೆಲ್ನಲ್ಲಿ ಆಕಸ್ಮಿಕ ಸಿಲಿಂಡರ್ ಸ್ಫೋಟವಾಗಿ ಭಾರೀ ಅನಾಹುತ ತಪ್ಪಿದೆ. ವೀರಯ್ಯಸ್ವಾಮಿಯವರು ಎಂದಿನಂತೆ ದಿನನಿತ್ಯ ತಮ್ಮ ಹೋಟೆಲ್ನಲ್ಲಿ ಬೆಳಿಗ್ಗೆ ಒಗ್ಗರಣಿ ಮಿರ್ಚಿ ಮಾಡಿದ್ದಾರೆ. ಅನೇಕರು ಒಗ್ಗರಣಿ ಮಿರ್ಚಿ ತಿಂದು ಹೋಗಿದ್ದಾರೆ. ಆದರೆ ದುರದೃಷ್ಟವಶಾತ್ ಏಕಾಏಕಿ ಏನೋ ವ್ಯತ್ಯಾಸ ಆಗಿ ಸಿಲಿಂಡರ್ ಸ್ಫೋಟ ಸಂಭವಿಸಿದಾಗ ಹೋಟೆಲ್ನಲ್ಲಿ ಹತ್ತರಿಂದ ಹದಿನೈದು ಜನ ಇದ್ದರು. ಘಟನೆ ನೋಡುತ್ತಿದ್ದಂತೆ ಎಲ್ಲರೂ ಪಾರಾಗಿ ಸುರಕ್ಷಿತವಾಗಿ ಹೊರಗಡೆ ಬಂದಿದ್ದಾರೆ. ಸ್ವತಃ ಗ್ರಾಮಸ್ಥರು ಸೇರಿ ಬೆಂಕಿಯನ್ನು ಆರಿಸುವ ಕೆಲಸ ಮಾಡಿದ್ದರಿಂದ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ. ಇದರಿಂದ ಬಡವರಾದ ವೀರಯ್ಯಸ್ವಾಮಿಯವರು ಮೂಲತಃ ಹೋಟೆಲ್ನಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ಆಕಸ್ಮಿಕ ಸಂಭವಿಸಿದ ಸ್ಫೋಟದಿಂದ ಬಹಳಷ್ಟು ಮನನೊಂದಿದ್ದು, ಹೋಟೆಲಲ್ಲಿ ಅಂದಾಜು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಬೆಲೆ ಬಾಳುವ ಕಿರಾಣಿ, ಇನ್ನಿತರ ವಸ್ತುಗಳ ಹಾಗೆ ಹನ್ನೆರಡು ಸಾವಿರ ರೂಪಾಯಿ ನಗದು ಹಣ
ನಮ್ಮ ಹೆಸರು ವೀರೇಸ್ವಾಮಿ ರೀ.
ಹಾಂ.
ಇಟ್ಟಿದ್ದರು.
ಎಚ್ ಪಿ ಗ್ಯಾಸ್ ರೀ.
ಆದರೆ ಇದೆಲ್ಲವೂ ಸಿಲಿಂಡರ್ ಸ್ಫೋಟಕ್ಕೆ ಸುಟ್ಟು
ಇತ್ತನಾಗಿ ನಾವು ಹೋಟೆಲ್ ಮಾಡಿದ್ವಿ ರೀ ಇಲ್ಲಿ.
ಹ್ಞೂ,
ಕರಕಲಾದ ಘಟನೆ ನಡೆದಿದ್ದು,
ಇತ್ತನಾಗ
ಹಾಂ ರೀ.
ಅದಕ್ಕೆ ವೀರಯ್ಯಸ್ವಾಮಿಯವರು ಈ ಸಿಲಿಂಡರ್ ಸ್ಫೋಟ ಆಕಸ್ಮಿಕ
ಮುಂಜಾನೆ ಎದ್ದ ಗ್ಯಾಸ್ ಬ್ಲಾಸ್ಟ್ ಆಗಿದೆ ರೀ.
ಹ್ಞೂ.
ಇತ್ತನಾಗೆ ವಡಿ ಮಿರ್ಚಿ ಮಾಡಿದ್ವಿ ರೀ.
ಸಂಭವಿಸಿದ ಘಟನೆಗೆ ಸರ್ಕಾರದಿಂದ ಸಹಾಯ ಮಾಡಬೇಕೆಂದು ತಮ್ಮ ಅಳಲನ್ನು ಹಂಚಿಕೊಂಡರು.
ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ವಿ ರೀ. ಜನರು ಒಂದು ಹದಿನೈದು ಇಪ್ಪತ್ತು ಜನ ಇದ್ದರು.
ಹಾಂ.
ಎಚ್ ಪಿ ಗ್ಯಾಸ್ ರೀ. ಇತ್ತನಾಗಿ ನಾವು ಹೋಟೆಲ್ ಮಾಡಿದ್ವಿ ರೀ ಇಲ್ಲಿ.
ಹ್ಞೂ, ಹಾಂ ರೀ.
ಇನ್ನಾಗ ಮುಂಜಾನೆ ಎದ್ದ ಗ್ಯಾಸ್ ಬ್ಲಾಸ್ಟ್ ಆಗಿದೆ ರೀ.
ಹ್ಞೂ.
ಇತ್ತನಾಗೆ ವಡಿ ಮಿರ್ಚಿ ಮಾಡಿದ್ವಿ ರೀ. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂತಿದ್ವಿ ರೀ. ಜನರು ಒಂದು ಹದಿನೈದು ಇಪ್ಪತ್ತು ಜನ ಇದ್ದರು ಹೋಟೆಲ್ದಾಗ ರೀ.
ಹಾಂ ರೀ.
ಅವ್ರನ್ನೆಲ್ಲರನ್ನು ಸರಿಸಿ ತನ್ನ ಫುಲ್ ಹೋಟೆಲ್ ಹೋಟೆಲ್ಲ ಫುಲ್ ಸುಟ್ಟು ಅಪಾರ ಪ್ರಮಾಣ ನಷ್ಟ ಉಂಟಾಗಿದೆ ರೀ.
ಹ್ಞೂ. ಹ್ಞೂ.
ಆಮೇಲೆ ಟ್ಯಾಕ್ಟ್ರಿ ಟಾಪ್ ಸುಟ್ಟಿದೆ, ಒಂದು ಮುದುಕಿಗೆ ಸ್ವಲ್ಪ ಸೀರೆ ಸುಟ್ಟಿದೆ, ಒಂದು ಮನೆ ಗ್ಲಾಸ್ ಹೊಡೆದಿದೆ. ತನ್ನಗೆ ಕಪ್ಪು ಚುಬುತ್ತಿಗೆ ತನ್ನಗೆ ಇದೆಲ್ಲ ಮನೆಯೆಲ್ಲ ಫುಲ್ ಡ್ಯಾಮೇಜಸ್ ಆಗಿದೆ. ಈ ತರನಾಗೆಲ್ಲ ಸಾಮಗ್ರಿಗಳು ಈ ತರನಾಗೆ ಚೆಲ್ಲಾಪಿಲ್ಲಿ ಆಗಿ ಅಪಾರ ಪ್ರಮಾಣದ ಒಂದು ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ರೀ ನಮ್ಮದು.
ಹ್ಞೂ.
ನೋಡಿ, ಈ ಥರ ಎಚ್ ಪಿ ಗ್ಯಾಸಿಂದು ಸಿಬ್ಬಂದಿ ವರ್ಗದವರು ಈ ಸಹಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಹಾಗೂ ಇದು ಅಹಿತಕರ ಘಟನೆಗಳು ಯಾವುದೇ ರೀತಿಯಾಗಿ ಸಂಭವಿಸಿಲ್ಲ ಅಂತ ಇದೊಂದು ರೀತಿ ಒಳ್ಳೆಯದಾಯಿತು ನಮಗೆ. ಪಾಪ ಈ ಯಾವುದೇ ಥರನಾಗಿ ಪ್ರಾಣ ಹಾನಿ ಆಗಿಲ್ಲ. ಅದೇ ಒಂದು ನಮ್ಮೂರ ಗ್ರಾಮ ದೇವತೆಯಾದ ಗದ್ದೆಮ್ಮ ದೇವಿ ಕಾಪಾಡಿದ್ದಾಳೆ ಅಂತ ನಾವು ಈ ಮೂಲಕ ಬುದ್ದಿನ್ನಿ ಗ್ರಾಮಸ್ಥರಲ್ಲಿ ಹಾಗೂ ಊರಿನ ಪರವಾಗಿ ಎಲ್ಲರ ಪರವಾಗಿ ನಾನು ಕೈ ಮುಗಿದು ಕೇಳಿಕೊಳ್ಳ.
ಹ್ಞೂ.
ಗ್ಯಾಸ್ ಈ ಥರನಾಗ ಐತೆ ರೀ. ಇಲ್ಲಿ ನೋಡ್ರಿ, ಇದೆಲ್ಲ ಫುಲ್ ಬಿದ್ದು ಎಲ್ಲ ಇದಾಗ್ಯಾವ ರೀ ಎಲ್ಲ.
ಸಾಕು ಮಾಡಲಾ?